ನೆಲ್ದರ್ಥ ಚಾವಡಿ ಪನ್ಪು ಪೂಜಿದ್ರ ರಾಮದೇವರನ ಭೂತ ಬಿತ್ತಲಿಗೆ ಸರಿ ಬಂದಂಗನೆ ಕಾಪಾಡ್ದ ಕೊಡ್ತೀನಿ ಚಿತ್ರನ ಎನ್ನ ಚಾವಡಿ ಒಂದು ಧರ್ಮದ ಚಾವಡಿಯೇ ಸತ್ಯದ ಚಾವಡಿ ಒಂದು ಎನ್ನ ಚೌಟರೆ ಯಾವ ಕಾಲಡು ಬತ್ತಿಯ ನೆಲ್ದರ್ಥ ಚಾವಡಿದ ಮಣ್ಣಿಗೆ ಅಂತ ತರೆಪಾಡದ ಪೊಗ್ಗುದನ ನಾನು ಯಾವ ರಾಣಿ ಕಾಲ ಬರೆ ಮುಟ್ಟಗುಲೆವನು ತೀರ್ಮಾನ ಕೈಟಿಯಾರು ಬರೆದು ಕೊಡ್ತೀನಿ ಅಜ್ಜಿ. ಅಂಚಾನಗ ಪುಂಚೊಗು ಸರಿಸಮಾನವಾಯಿ ಚಿತ್ರ ಮಣ್ಣು, ಪುಂಚೊಗು ಸರಿಸಮಾನವಾಯಿ ಚಿತ್ರ ಮಣ್ಣೊಂದು ಬೀಳದೊಂದ್ಕೊಂಡ ಮಣಿಪೂಜೆ ನಡ್ಪುಲು ಕಾರ್ದಿನ ತರದೆರ್ತು ತೂಪೆ ಜಾಲಿ ಕಟ್ಟಗ ಕಾರ್ದಿನ ಕೊಡಪಂಡೆ ಬುಡ್ತಿನ ಯಾನತ್ ನೆಲ್ದರ್ಥ ಚಾವಡ್ದ ಮಣ್ಣು ಜಗತ್ತರ ದೈವ ಎತ್ತುಲೊಪ್ಪರೆ ಯಾವು, ಜಗತ್ತರ ದೈವ ಎತ್ತುಲೊಪ್ಪರೆ ಯಾವು. ಅಂಡ ನೆಲ್ದರ್ಥ ಚಾವಟ್ ನೆಲ್ದರ್ಥ ಎನ್ನ ಚಾವಡ್ದ ಉಲ್ಲ ತಡ್ಯೋಗು ಯಾನ ತರದೀದ ಸಂಸಾರ ಕೊರ್ಪುಂಚಿನ ಗಂಧದ ಕೆಂಡ ಈ ಭೂಮಿನ ಆಕಾಶನು ಸಾಕ್ಷಿಯಾದ ದೀದ ಸಂಸಾರವನ್ನು ಕಾಪುದು ಕೊರ್ಪೆ ಪೂಜೆ ಪೂರ್ವಕಾಲ ಮಲ್ತ ಬೈದ ಕಟ್ಟಿಯನ್ನ ಈ ಕಟ್ಟು ಜಗತ್ತರು ಒಲ್ಲದಂತೆ ಬೂ, ಈ ಕಟ್ಟು ಜಗತ್ತರು ಒಲ್ಲದಂತೆ ಬೂ. ಅಂಡ ನೆಲ್ದರ್ಥ ಚಾವಡಿನ ಯಾನು ಒರ್ಪಾದು ಕೊರ್ಪೆ, ನೆಲ್ದರ್ಥ ಚಾವಡಿ ಒರ್ಪಾದು ಕೊರ್ಪೆ.